ನಮಸ್ಕಾರ, ನಾನು Ravindra Pant. ಹಿಮ್ಮಡಿ ನೋವು, ನಡೆದಾಡುವಾಗ ಹಿಮ್ಮಡಿ ನೋವು ತುಂಬ ಸಮಸ್ಯೆ ಕೊಡುತ್ತೆ. ಅದು ಅಂದರೆ ಯಾ ಕಾಟ್ ಮೇಲೆ ಕೂತ್ಕೊಂಡಿರ್ತೀವಿ, ಕೆಳಗೆ ಇಳಿದ ತಕ್ಷಣ ಹೆಜ್ಜೆ ಇಡಬೇಕು ಅಂತಂದರೆ ಹಿಮ್ಮಡಿ ಇಟ್ಟೇ ಇಡಬೇ ನಡಿಬೇಕು, ಬಟ್ ಅಲ್ಲಿ ನೋವಾಗುತ್ತೆ. ಅದನ್ನು ಕಡಿಮೆ ಮಾಡಬೇಕು ಅಂತಂದರೆ Acupressure, ಅದರಲ್ಲೂ ಕಲರ್ ಥೆರಪಿಯಲ್ಲಿ ಅದ್ಭುತವಾದ ಒಂದು ಪಾಯಿಂಟ್ಸ್ ಇದೆ. ಅದಕ್ಕೆ ನಾನು ಬೇಕಾಗಿರೋದು ಏನಂತಂದರೆ, ಒಂದನೇದ್ದು ಯೆಲ್ಲೋ, ಎರಡನೇದ್ದು ಆರೆಂಜ್ ಕಲರ್. ಈ ಎರಡು ಕಲರ್ಗಳನ್ನು ಉಪಯೋಗ ಮಾಡಿಕೊಂಡು ನಮ್ಮ ಹಿಮ್ಮಡಿ ನೋವನ್ನು ಕಡಿಮೆ ಮಾಡ್ಕೋಬೋದು. ಈಗ ನೋಡಿ, ಎರಡು ಕಲರನ್ನು ನನ್ನ ಎರಡು ರಿಂಗ್ ಫಿಂಗರ್, ಉಂಗುರ ಬೆರಳಿನ ಪಿತ್ತ ಜಾಯಿಂಟಿಗೆ, ಅಂದರೆ ಎರಡನೇ ಜಾಯಿಂಟಿಗೆ ಆ ಕಲರ್ಗಳನ್ನು ಹಚ್ಚಬೇಕು. ಹಚ್ಚಿ ತೋರಿಸ್ತೀನಿ ನೋಡಿ. ಸೊ ನನ್ನ ಎರಡು ಉಂಗುರ ಬೆರಳಿಗೆ ಪಿತ್ತ ಜಾಯಿಂಟಿಗೆ ಆರೆಂಜ್ ಮತ್ತು ಯೆಲ್ಲೋ ಕಲರನ್ನು ಹಾಕಿದ್ದೇನೆ ನೋಡಿ. ಇದನ್ನು ಡೈಲಿ ಹಾಕ್ತಾ ಬನ್ನಿ, ನಿಮ್ಮ ಹಿಮ್ಮಡಿ ನೋವು, ಹೀಲ್ ಪೇನ್ ಕಡಿಮೆ ಆಗ್ತದೆ. ನಮಸ್ಕಾರ.